ಆಶಾ ಕಾರ್ಯಕರ್ತೆಯರ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ ಆಶಾ ಕಾರ್ಯಕರ್ತೆಯರು. ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಮಿಷನ್ ಸ್ಟೀರಿಂಗ್ ಗ್ರೂಪ್ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸುವಂತೆ ಹಾಗೂ ತಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಆಶಾ ಕಾರ್ಯಕರ್ತೆಯರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಮಿಷನ್ ಸ್ಟೀರಿಂಗ್ ಗ್ರೂಪ್ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸುವಂತೆ ರಾಜ್ಯಸಭೆಗೆ ಆರೋಗ್ಯ ಸಚಿವ ಜೆಪಿ ನಡ್ಡಾರವರು ನೀಡಿರುವ ಮಾಹಿತಿಯಂತೆ ಕೇಂದ್ರ ಸರ್ಕಾರ ಕೂಡಲೇ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸಲು ಮುಂದಾಗಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದಲ್ಲಿನ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ, ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಶಾ ಕಾರ್ಯಕರ್ತೆಯ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಆಶಾ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷೆ ಲಕ್ಷ್ಮಮ್ಮ ಮಾತನಾಡಿ, ರಾಷ್ಟ್ರೀಯ ಆರೋಗ್ಯ ಮಿಷನ್ನ ಮಿಷನ್ ಸ್ಟೀರಿಂಗ್ ಗ್ರೂಪ್ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸುವಂತೆ ರಾಜ್ಯಸಭೆಗೆ ಆರೋಗ್ಯ ಸಚಿವ ಜೆಪಿ ನಡ್ಡಾರ್ ಅವರು ನೀಡಿರುವ ಮಾಹಿತಿಯಂತೆ ಕೇಂದ್ರ ಸರ್ಕಾರ ಕೂಡಲೇ ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಹೆಚ್ಚಿಸಲು ಮುಂದಾಗಬೇಕು. ಆಶಾ, ಅಂಗನವಾಡಿ, ಬಿಸಿಯೂಟ ಮತ್ತು ಇತರೆ ಸ್ಕೀಮ್ ವರ್ಕರ್ಗಳ ಸೇವೆಯನ್ನ ಕಾಯಂ ಮಾಡಿ, ಅಲ್ಲಿಯವರೆಗೆ ಐಎಲ್ಸಿ ಶಿಫಾರಸಿನಂತೆ ಸ್ಕೀಮ್ ಕಾರ್ಯಕರ್ತೆಯರನ್ನ ಕಾರ್ಮಿಕರೆಂದು ಪರಿಗಣಿಸಿ ಕನಿಷ್ಠ 25,000 ರು ಮಾಸಿಕ ವೇತನ ಜಾರಿ ಮಾಡಿ, ಶಾಸನಬದ್ಧ ಕನಿಷ್ಠ ವೇತನ ಮತ್ತು ಸಾಮಾಜಿಕ ಭದ್ರತೆ ಒದಗಿಸಬೇಕು. ಗುತ್ತಿಗೆ ಮತ್ತು ಹೊರಗುತ್ತಿಗೆ ಸೇರಿ ಎಲ್ಲ ಅನೌಪಚಾರಿಕ ವಲಯದ ಕಾರ್ಮಿಕರ ಸೇವೆಯನ್ನ ಕಾಯಂ ಮಾಡಬೇಕು. ಪ್ರತಿದಿನ 8 ಗಂಟೆ ಅವಧಿ ಮೀರದಂತೆ ಕಾರ್ಮಿಕರ ಕೆಲಸದ ಅವಧಿಯನ್ನ ಖಚಿತಪಡಿಸಿ, ಮಹಿಳೆಯರಿಗೆ ರಾತ್ರಿ ಪಾಳಿ ಬೇಡವೇ ಬೇಡ ಎಂದರು. ಈ ಪ್ರತಿಭಟನೆಯಲ್ಲಿ ಕಾರ್ಯದರ್ಶಿ ರೇಷ್ಮಾ ಎಂ, ಖಜಾಂಚಿ ಪಾರ್ವತಿ ಸೇರಿದಂತೆ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಭಾರತ ಸಾರ್ವತ್ರಿಕ ಮುಷ್ಕರ ಏನು ನಡೀತಾ ಇದೆ ಆಲ್ ಇಂಡಿಯಾ, ಅದ್ರ ಪರವಾಗಿ ನಾವಿಲ್ಲಿ ತಹಶೀಲ್ದಾರ್ಗೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಇದುವರೆಗೂ ಸೇರಿದಾಗಿನಿಂದ ನಮ್ಗೆ ಯಾವುದೇ ಗೌರವಧನ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗಿಲ್ಲ. ಗೌರವಧನ ಹೆಚ್ಚಳ ಆಗಿ ಸುಮಾರು ವರ್ಷಗಳು, 10 ವರ್ಷದ ಮೇಲೇ ಆಗಿದೆ ಸರ್. ಅದರಿಂದ ನಾವು ಇವಾಗ ಏನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಏನು ಹಮ್ಮಿಕೊಂಡಿದ್ದಾರೋ ಅದ್ರ ಭಾಗವಾಗಿ ನಾವಿವತ್ತು ತಹಶೀಲ್ದಾರ್ ಅವ್ರಿಗೆ ಇಲ್ಲಿ ಮನವಿ ಪತ್ರ ಕೊಟ್ಟು ಅದ್ರ ಮೂಲಕ ನಮ್ಮ ಬೇಡಿಕೆಗಳೇನೈತೆ, ನಾವು ಮೊನ್ನೆ ಒಂದು ಇದು ಸ್ಟ್ರೈಕ್ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ನಾವು ಒಂದು ಅನಿರ್ದಿಷ್ಟ ಹೋರಾಟ ಮಾಡಿದಾಗ ಅವಾಗ ಹೇಳಿದ್ರು ಮುಖ್ಯಮಂತ್ರಿಗಳು, ನಿಮ್ಗೆ 10,000 ಗೌರವಧನ ನಾವು ಫಿಕ್ಸ್ ಮಾಡಿದ್ದೀವಿ, ನಾವು ಅದನ್ನು ಕೊಡ್ತೀವಿ, ಅದನ್ನು ಜಾರಿ ಮಾಡ್ತೀವಿ ಅಂತ. ಅದು ನೋಡಿದ್ರೆ ಇದುವರೆಗೂ ಎಲ್ಲ ಜಾರಿ ಆಗಿದೆ ಅಂತಂದ್ರು, ಇದುವರೆಗೂ ನಮ್ಮ ಕೈ ಸೇರಿಲ್ಲ. ಅದು ಆದೇಶನೂ ಇದುವರೆಗೂ ಬಂದಿಲ್ಲ. ಅದನ್ನು ಈ ಕೂಡಲೇ ಹೊರಡಿಸ್ಬೇಕು ಅಂತ. ಮತ್ತು ಅವರೇ ಆದೇಶ ಮಾಡಿರೋದು 1,000 ರೂಪಾಯಿ ಆಶಾ ಅಂಗನವಾಡಿ ಬಿಸಿ ಊಟವರೆಗೆ 1,000 ರೂಪಾಯಿ ಹೆಚ್ಚಳ ಮಾಡಿದರು. ಅದೇ ಎಲ್ಲ ಅದರ ಆದೇಶನೂ ಇನ್ನೂ ನಮ್ಗೆ ಬಂದೂ ಇಲ್ಲ, ಮತ್ತು ಗೌರವಧನನೂ ಇನ್ನೂ ನಮ್ಮ ಕೈಗೆ ಸಿಗ್ಲೂ ಇಲ್ಲ. ಮತ್ತು ಇದು ಕೆಲಸಗಳು ಜಾಸ್ತಿ ಆಗ್ತಾ ಇದೆ, ನಮಗೆ ವೇತನ ಕಡಿಮೆ ಆಗ್ತಾ ಇದೆ. ಆದಷ್ಟು ಅದು ಕೆಲಸಗಳಿಗೆ ದುಡಿಮೆಗೆ ತಕ್ಕ ವೇತನ ನಮಗೆ ನೀಡಬೇಕು ಅಂತಂತೇಳಿ ನಾವು ಅದ್ರ ಭಾಗವಾಗಿ ಕೂಡ ಇವತ್ತು ನಾವು ಅವ್ರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.
ಶಿವ.